ಅಂಕೋಲಾ ತಾಲೂಕಿನ ಬಡಗೇರಿಯಲ್ಲಿ ಪದ್ಮಶ್ರೀ ಪುರಸ್ಕೃತೆ ಸುಕ್ರಿ ಬೊಮ್ಮಗೌಡ ಅವರ ನಿವಾಸಕ್ಕೆ ಮಾಜಿ ಸ್ಪೀಕರ್ ಕಾಗೇರಿ ಭೇಟಿ. ಅಂಕೋಲಾ ತಾಲೂಕಿನ ಬಡಗೇರಿಯಲ್ಲಿರುವ ಜಾನಪದ ಕೋಗಿಲೆ ಪದ್ಮಶ್ರೀ ಪುರಸ್ಕೃತೆ ಸುಕ್ರಿ ಬೊಮ್ಮಗೌಡ ಅವರ ಮನೆಯಲ್ಲಿ ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಹಾಗೂ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಭೇಟಿಯಾಗಿ ಆರೋಗ್ಯ ವಿಚಾರಿಸಿ ಅವರನ್ನು ಸತ್ಕರಿಸಿ ಆಶೀರ್ವಾದ ಪಡೆದರು. ಸುಕ್ರಿಗೌಡ ಅವರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಆತ್ಮೀಯವಾಗಿ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ಪ್ರಭಾರಿ ಸುಬ್ರಾಯ್ ದೇವಾಡಿಗ, ಭಾಸ್ಕರ್ ನಾರ್ವೇಕರ್ ಮುಂತಾದ ಪ್ರಮುಖರು ಉಪಸ್ಥಿತರಿದ್ದರು.
ಅದೇ ಅದಕ್ಕೆ ನಿಮ್ಮ ಆಶೀರ್ವಾದ ಇರಬೇಕು. ನಿಮ್ಮ ಆಶೀರ್ವಾದ ಇರಬೇಕು.
ಅಯೋಧ್ಯೆಗೆ ಹೋಗಿ ಬಂದೆ.
ಪೇಪರ್ನಲ್ಲಿ ನೋಡಿದೆ ನಾನು.
ಅಯೋಧ್ಯೆಗೆ ಹೋಗಿ, ವಾರಣಾಸಿಗೆ ಹೋಗಿ.
ವಾರಣಾಸಿಗುವ.
ನಾನು ಕೊಟ್ಟೆ ಇಕ್ಕಿ.
ಆಶೀರ್ವಾದ ಇರಲಿ. ಅಡ್ಡಿಲ್ಲ. ಕೂತ್ಕೊ. ಅದು ಬದಲಿ ನಾನು ಇಲ್ಲ, ನನ್ನ ತಲೆ ನೆಟ್ ಮಾಡಿ.